ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು, ನಮ್ಮ ಜಿಲ್ಲೆಯ ಒಂದು ಏನು ಜಿಲ್ಲಾ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಎಲ್ಲರ ನಾಯಕರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಧರ್ಮಪತ್ನಿ ಆಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಇವತ್ತು ನಮ್ಮ ದಾವಣಗೆರೆ ಲೋಕಸಭೆಯ ಅಭ್ಯರ್ಥಿಗಳು ಇವತ್ತು ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಹಿರಿಯರಾದಂಥ ನಮ್ಮ ಡಿ ಜಿ ಶಾಂತಗೌಡ್ರೆ ಹಾಗೂ ಇನ್ನೊಬ್ಬ ನಮ್ಮ ಮಾಜಿ ಶಾಸಕರು ಆತ್ಮೀಯರು ಹಿರಿಯ. ಇವತ್ತು ನಮಗೆ ಗೊತ್ತಿದೆ, ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಬಿಜೆಪಿಯ ಸರ್ಕಾರ, ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಈ ದೇಶದಲ್ಲಿ ಸುಳ್ಳು ಭರವಸೆಗಳನ್ನ ಕೊಡುವ ಮುಖಾಂತರ ಇವತ್ತು ಅಧಿಕಾರವನ್ನ ಹತ್ತು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ಏನೇನು ಸುಳ್ಳುಗಳಿಂದ ಹೇಳಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಆ ಸುಳ್ಳುಗಳಿಗೆ ಉತ್ತರವನ್ನ ಕೊಡ್ತಕ್ಕಂಥ, ಅವರಿಗೆ ಗೇಟ್ ಪಾಸ್ಗಳನ್ನ ಕೊಡ್ತಕ್ಕಂಥ ಶಕ್ತಿ ಇವತ್ತು ಮತದಾರರಿಗಿದೆ. ಆ ಒಂದು ದಿನಾಂಕ ಇವತ್ತೇನು ಮೇ ಏಳನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಇವತ್ತು ಬಿಜೆಪಿಯವರ ಸುಳ್ಳಿಗೆ ಅವರ ವಿರುದ್ಧವಾಗಿ ಮತವನ್ನ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುವ ಮುಖಾಂತರ ಇವತ್ತು ನ್ಯಾಯ, ಸತ್ಯ, ನಿಷ್ಠೆಯನ್ನ ಇವತ್ತು ಎತ್ತಿ ಹಿಡಿಬೇಕಾಗಿದೆ. ಆ ನಿಟ್ಟಲ್ಲಿ ಇವತ್ತು ನಮ್ಮ ಮತದಾರರು ಕಂಕಣಬದ್ಧರಾಗಬೇಕಾಗಿದೆ, ನಮ್ಮ ಕಾರ್ಯಕರ್ತರು ಸಹ ಕಂಕಣಬದ್ಧರ ಆಗ್ಬೇ ಆಗ್ಬೇಕಾಗಿದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ದೇಶದಲ್ಲಿ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರ ನೇತೃತ್ವದ ಸರ್ಕಾರ ಇವತ್ತು ಸಾಕಷ್ಟು ಜನಗಳ ಪರವಾಗಿ ಅಭಿವೃದ್ಧಿ ಕೆಲಸಗಳನ್ನ ತಾವು ಮಾಡಿದ್ದು ಗಮನಿಸಿದ್ದೀರಿ. ಇವತ್ತು ಆಹಾರ ಭದ್ರತೆಯನ್ನ ಕಾಂಗ್ರೆಸ್ ಪಕ್ಷ ಇವತ್ತು ಜಾರಿಗೆ ತಂದಿತ್ತು. ಇವತ್ತು ಹದಿನೆಂಟು ವರ್ಷಕ್ಕೆ ಮತದಾನ ಕೊಟ್ಟಿದ್ದಂಥದ್ದು ಕಾಂಗ್ರೆಸ್. ಇವತ್ತು ಜನಗಳಿಗೆ ಏನು ಸಬ್ಸಿಡಿಯನ್ನ ಕೊಟ್ಟು ಡೀಸೆಲ್ ಪೆಟ್ರೋಲ್ ನ ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಅದರ ಜೊತೆಗೆ ಗ್ಯಾಸ್ ಬೆಲೆ ನಾನೂರ ಐವತ್ತು ರೂಪಾಯಿ ಸಿಗ್ತಿದ್ದಂತ ಗ್ಯಾಸ್ ಇವತ್ತು ಸಾವಿರದ ನೂರು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಅಂದ್ರೆ ಈ ಬಿಜೆಪಿ ಅವರು ಯಾವ ತರ ಆಡಳಿತವನ್ನ ಮಾಡ್ತಾ ಇದ್ದಾರೆ ಅನ್ನೋದ ಇವತ್ತು ಜನ ಗಮನಿಸಬೇಕಾಗಿದೆ. ನಮ್ಮ ಯುವಕ ಮಿತ್ರರು ಇವತ್ತು ಗಮನಿಸಬೇಕಾಗಿದೆ. ಇವತ್ತು ಯುವಕರು ಯುವಕರಿಗೆ ಈ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಆಡಳಿತ, ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಏನ್ ಕೊಡುಗೆ ಕೊಟ್ಟಿದೆ ಅನ್ನೋದು ಇವತ್ತು ಯುವಕರಿಗೆ ಗೊತ್ತಿಲ್ಲ. ನಾನು ಹಿರಿಯರಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ, ನಮ್ಮ ಯುವಕರಿಗೆ, ತಾಯಂದಿರಿಗೆ ಇವತ್ತು ಈ ಬಿಜೆಪಿಯ ಭ್ರಷ್ಟಾಚಾರ, ಈ ಬಿಜೆಪಿಯ ದುರಾಡಳಿತ, ಇವ ಏನು ಬೆಲೆಯನ್ನ ನಮಗೆ ಕೇವಲ ನೂರು ದಿವಸ ಅವಕಾಶವನ್ನ ಕೊಡ್ರಿ, ನಾವು ಈ ದೇಶದಲ್ಲಿ ಅಚ್ಚೆ ದಿನ ತರ್ತೇವೆ, ಎಲ್ಲ ಬೆಲೆಗಳನ್ನ ನಿಯಂತ್ರಣ ಮಾಡ್ತೇವೆ, ಬೆಲೆಯನ್ನ ಇಳಿಕೆ ಮಾಡ್ತೇವೆ ಅಂತ ಹೇಳಿ ಇವತ್ತು ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದು ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳ ಅವ್ರ ಕೈಯಿಂದ ಮಾಡೋಕ್ಕಾಗಲಿಲ್ಲ, ಯಾವುದೇ ಬೆಲೆಯನ್ನು ಸಹ ಇಳಿಸಕ್ಕಾಗಲಿಲ್ಲ. ಇವತ್ತು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಇವನ್ನೆಲ್ಲ ಸಹ ಏರ್ಸ್ಕೊಂತ ಹೋದ್ರು. ಇವತ್ತು ಗೊಬ್ಬರಕ್ಕೆ ಕಾಂಗ್ರೆಸ್ ಪಕ್ಷ ಇದ್ದಂತ ಸಂದರ್ಭದಲ್ಲಿ ಗೊಬ್ಬರಕ್ಕೆ ಸಬ್ಸಿಡಿ ಸಿಗ್ತಾ ಇತ್ತು. ಇವತ್ತು ಗೊಬ್ಬರದ ಸಬ್ಸಿಡಿಯನ್ನು ಸಹ ತೆಗೆದುಹಾಕಿ ಇವತ್ತು ರೈತರಿಗೆ ಗೊತ್ತಿದೆ ಗೊಬ್ಬರ ಇವತ್ತು ಏನ್ ಗತಿ ಆಗಿದೆ ಅಂತ. ಇದನ್ನ ಇವತ್ತು ಜನಗಳಿಗೆ ಮನವರಿಕೆಯನ್ನ ಮಾಡಿಕೊಡ್ಬೇಕಾಗಿದೆ. ಜೊತೆಗೆ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಜನಗಳ ಪರವಾಗಿ, ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಹಿಂದುಳಿದ ಅಲ್ಪಸಂಖ್ಯಾತರ ಪರವಾಗಿ, ಈ ದೇಶದ ಎಲ್ಲ ಬಡವರ ಪರವಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. ಇವರು ಬಿಜೆಪಿಯವರು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳ್ತಾರೆ. ಎಲ್ಲೈತಿ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್? ಇವತ್ತು ಒಂದು ಜನಾಂಗವನ್ನ ಹೊರಗಿಟ್ಟು ಇವತ್ತು ನಾವು ರಾಜಕೀಯನ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಈ ಬಿಜೆಪಿಯವರು ಇದ್ದಾರೆ. ಇಂಥವ್ರನ್ನ ಬೇರು ಸಮೇತ ಕಿತ್ತೋಗಿದೆ ಅಂದ್ರೆ ಖಂಡಿತ ದೇಶಕ್ಕೆ ಉಳಿಗಾಲ ಇಲ್ಲ. ಇವತ್ತು ಸಂವಿಧಾನಕ್ಕೆ ಉಳಿಗಾಲವಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಇಂಥ ಭ್ರಷ್ಟರು ನಮ್ಮ ದೇಶಕ್ಕೆ ಬೇಕೇ ಅನ್ನೋದ ಇವತ್ತು ಮತದಾರರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಅಧಿಕಾರಿಗೆ ಅಧಿಕಾರದಲ್ಲಿದೆ ತಮಗೆ ಗೊತ್ತಿದೆ. ಸಿದ್ದರಾಮಯ್ಯನವರು ಮತ್ತೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಚುನಾವಣೆ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನ ಇವತ್ತು ಭರವಸೆಗಳನ್ನ ಜನಗಳಿಗೆ ಕೊಟ್ಟು ಈ ರಾಜ್ಯದಲ್ಲಿ ಚುನಾವಣೆಯನ್ನ ಮಾಡಿ ಇವತ್ತು ಜನಗಳ ಆಶೀರ್ವಾದವನ್ನ ಪಡೆದು ಏನು ಕೇವಲ ಒಂದು ತಿಂಗಳಲ್ಲಿ ಏನು ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದು ನುಡಿದಂತೆ ನಡೆದಂತ ಯಾವ್ದಾದ್ರು ಒಂದು ಸರ್ಕಾರ ಅಂದ್ರೆ ಅದು ಸಿದ್ದರಾಮಯ್ಯನವರ ಮತ್ತೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ಇವತ್ತು ಸಾಬೀತು ಮಾಡಿದ್ದಾರೆ. ಇವತ್ತು ತಾವೆಲ್ಲರೂ ಸಹ ಮಹಿಳೆಯರು ನೋಡಿದ್ರು, ಉಚಿತವಾಗಿ ಇವತ್ತು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಿ. ಇವತ್ತು ನಿಮ್ಮ ಮನೆಗೆ ಇನ್ನೂರು ಯೂನಿಟ್ ವರೆಗೂ ಉಚಿತವಾದ ವಿದ್ಯುತ್ ಅನ್ನ ಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಯಾರೋ ಕೆಲವರು ನೋಂದಾವಣೆ ಮಾಡ್ಕೊಂಡಿಲ್ಲರಿಗೆ ಬರದೇ ಇರ್ಬೋದು. ನೋಂದಾವಣೆ ಮಾಡಿರುವಂತ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಇವತ್ತು ನಿಮಗೆ ತಲುಪ್ತಾ ಇದೆ. ಆಹಾರ ಭಾಗ ಏನು ಬರ್ತದೆ ಇಲ್ಲಿ ಅನ್ನಭಾಗ್ಯ ಯೋಜನೆ ಕಾರ್ಯಕ್ರಮದಲ್ಲಿ ಇವತ್ತು ಪ್ರತಿ ಮನೆಗೆ ಐದು ಕೆಜಿ ಅಕ್ಕಿಯನ್ನ ಪ್ಲಸ್ ಹತ್ತು ಕೆಜಿ ಐದು ಕೆಜಿಗೆ ಹಣವನ್ನ ಇವತ್ತು ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಭ್ರಷ್ಟರು ಇವರಿಗೆ ಹೆಸರು ಬರುತ್ತೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ಹೆಸರು ಬರುತ್ತೆ ಅಂತ ಹೇಳಿ ಇವತ್ತು ಉಗ್ರಾಣದಲ್ಲಿ ಅಕ್ಕಿ ದಾಸ್ತಾನಿದ್ರು ಸಹ ಇವತ್ತು ನಮಗೆ ಅಕ್ಕಿಯನ್ನು ಕೊಡದೆ ಇವತ್ತು ಮೋಸವನ್ನ ದ್ರೋಹವನ್ನ ಇವತ್ತು ಬಿಜೆಪಿ ಸರ್ಕಾರದವರು ಕೇಂದ್ರದವರು ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು ಐದು ಕೆಜಿ ಅಕ್ಕಿಯನ್ನು ಕೊಡೋದ್ರ ಜೊತೆಗೆ ತಲೆಗೆ ಏನು ನೂರ ಎಪ್ಪತ್ತೈದು ರೂಪಾಯಿದಂಗೆ ಅವರ ಅಕೌಂಟಿಗೆ ಹಣವನ್ನು ಹಾಕ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಿದೆ. ಜೊತೆಗೆ ನಮ್ಮ ಏನು ವಿದ್ಯಾರ್ಥಿಗಳಿಗೆ ಡಿಗ್ರಿ ಮಾಡಿದಂತರಿಗೆ ಮೂರ್ ಸಾವಿರ ರೂಪಾಯಿ, ಡಿಪ್ಲೊಮಾ ಮಾಡಿದಂತರಿಗೆ ಒಂದೂವರೆ ಸಾವಿರ ರೂಪಾಯಿ ಏನು ಹಣವನ್ನು ಸಹ ಇವತ್ತು ಅವರ ಅಕೌಂಟಿಗೆ ಜಮೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಮಾಡ್ತಾ ಇದೆ. ಅದ್ರ ಜೊತೆಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಸಹ ಇವತ್ತು ರಾಜ್ಯದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರ ಮತ್ತೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇವತ್ತು ಒಂದು ಜನಪರವಾದ ಕೆಲಸವನ್ನ ಮಾಡ್ತಾ ಇದೆ. ನಾವು ಬಿಜೆಪಿ ಅಂತೆ ಸುಳ್ಳು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತು ಅವ್ರು ಮೋದಿ ಗ್ಯಾರಂಟಿ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಯಾರಿಗಾರು ಗೊತ್ತಿದೆ ಮೋದಿ ಏನ್ ಗ್ಯಾರಂಟಿ ಅಂತ? ನಮ್ಮ ಗ್ಯಾರಂಟಿಗಳು ಐದು ನಮ್ಮ ಕಣ್ಣು ಮುಂದೆ ಇದಾವೆ. ಇವತ್ತು ನೀವು ಬಸ್ ಹತ್ತಿದ್ರೆ ಅದು ಸಿದ್ದರಾಮಯ್ಯನವ್ರ ಗ್ಯಾರಂಟಿ, ನಿಮ್ ಮನೆ ಲೈಟ್ ಹಾಕಿದ್ರೆ ಅದು ಸಿದ್ದರಾಮಯ್ಯನವ್ರ ಗ್ಯಾರಂಟಿ, ಇವತ್ತು ಪ್ರತಿ ತಿಂಗಳು ಹಣ ನಿಮ್ಮ ಮನೆಗೆ ಬರ್ತಕ್ಕಂಥ ಒಂದು ಗ್ಯಾರಂಟಿಗಳನ್ನ ಇವತ್ತು ಸರ್ಕಾರ ಕೊಟ್ಟಿದೆ. ಇವರು ಸುಳ್ಳು ಜನಗಳಿಗೆ ಮರಳು ಮಾಡ್ತಕ್ಕಂಥ ಮೋದಿ ಗ್ಯಾರಂಟಿ ಅಂತ ಏನ್ ಹೇಳ್ತಾರಲ್ಲಪ್ಪ, ಅದು ಯಾವ ಗ್ಯಾರಂಟಿ ಅಂತ ಅವ್ರು ಬಹಿರಂಗವಾಗಿ ಹೇಳ್ಬೇಕು.
ಬಿಜೆಪಿ ಅವರು. ಇವತ್ತು ಬೇರೆ ಸುಳ್ಳನ್ನು ಹೇಳಿ ಜನಗಳಿಗೆ ಮೋಡಿಯನ್ನ ಮಾಡ್ತಕ್ಕಂಥದ್ದು, ಇವತ್ತು ಧರ್ಮದ ಆಧಾರದ ಮೇಲೆ ರಾಜಕೀಯವನ್ನ ಮಾಡ್ತಕ್ಕಂಥದ್ದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪುಲ್ವಾಮಾ ದಾಳಿಯನ್ನ ಮುಂದಿಟ್ಕೊಂಡು ನಾವು ಪಾಕಿಸ್ತಾನ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ ಅಂತ ಹೇಳಿ ಇವತ್ತು ಚುನಾವಣೆಯಲ್ಲಿ ಇವತ್ತು ನಮ್ಮ ಯುವಕರಿಗೆ ಒಂದು ಮಂಕುಬೂದಿಯನ್ನು ಎರಚಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಅಧಿಕಾರಕ್ಕೆ ಬಂದ್ರು ಬಿಜೆಪಿ ಅವರು. ಈ ಬಾರಿ ಇವತ್ತು ರಾಮ ಮಂದಿರವನ್ನ ಮುಂದಿಟ್ಕೊಂಡು ಬಂದಾರೆ. ನಾವ್ಯಾರು ರಾಮ ಭಕ್ತರಲ್ವಾ? ನಾವ್ಯಾರು ರಾಮನ್ನ ಪೂಜೆ ಮಾಡೋದಿಲ್ವಾ? ನಮ್ಮ ಪ್ರತಿ ಹಳ್ಳಿ ಹಳ್ಳಿಗಳು ಸಹ ರಾಮದೇವ್ರ ದೇವಸ್ಥಾನಗಳಿದಾವೆ, ಆಂಜನೇಯನ ದೇವಸ್ಥಾನಗಳಿದಾವೆ, ದುರ್ಗಮ್ಮನ ದೇವಸ್ಥಾನಗಳಿದಾವೆ. ನಾವು ಪ್ರತಿದಿನ ಬೆಳಗ್ಗೆ ದೇವರಿಗೆ ನಮಸ್ಕಾರವನ್ನೇ ಮಾಡೇ ಹೊರಗೆ ಹೊರತಕ್ಕಂಥದ್ದು. ನಾವು ಸಹ ಇದನ್ನ ಹೊರಗಿಟ್ಟು ನಾವು ಜೀವನ ನಡೆಸಬೇಕಂತ ಉದ್ದೇಶ ಇವತ್ತು ಕಾಂಗ್ರೆಸ್ ಪಕ್ಷಕ್ಕಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಒಬ್ಬ ಪ್ರಜೆನೂ ಸಹ, ಎಲ್ಲ ಜಾತಿಯವರು ಸಹ ಒಂದು ಉತ್ತಮ ರೀತಿಯಲ್ಲಿ ಸಹಬಾಳ್ವೆಯನ್ನ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶವನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಇಟ್ಕೊಂಡು ಇವತ್ತು ಸರ್ವರಿಗೂ ಸಮಪಾಲು ಸಮಪಾಲು ಸಾಮಾಜಿಕ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಹಿಂದೆ ಇಂದಿರಾ ಗಾಂಧಿ, ನೆಹರು ಹಿಡಿದು, ರಾಹುಲ್ ರಾಜೀವ್ ಗಾಂಧಿ ಹಿಡಿದು, ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ನೇತೃತ್ವದ ಸರ್ಕಾರದವರು ಸಹ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಇವತ್ತು ಎಲ್ಲಾ ಜಾತಿ ವರ್ಗದಗಳಿಗೂ ಸಹ ಇವತ್ತು ಕೊಡ್ತಾ ಬಂದಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಯಾವುದೇ ಒಂದು ಜಾತಿ ವರ್ಗಕ್ಕೆ ಅಂದ್ರೆ ಸೀಮಿತ ಇದೆಯಾ? ಇವತ್ತು ಎಲ್ಲಾ ಜಾತಿಯವರು ಸಹ ಇವತ್ತು ಈ ಒಂದು ಯೋಜನೆಗಳ ಒಂದು ಫಲಾನುಭವಿಗಳಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಈ ಬಿಜೆಪಿಯವರ ಒಂದು ಏನು ಒಡಕು, ಜನಗಳನ್ನ ಹೊರದಾಳ ನೀತಿಗೆ ಬೆಲೆಯನ್ನ ಕೊಡದೆ ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ, ರಾಜ್ಯದಲ್ಲಿ ಉತ್ತಮ ಒಂದು ಆಡಳಿತವನ್ನ ಕೊಡ್ತಕ್ಕಂಥ ಶಕ್ತಿ, ಸಾಮರ್ಥ್ಯ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ. ಆ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನ ಮಾಡಬೇಕಾಗಿದೆ. ಇವತ್ತು ಏನು ಇವತ್ತು ಯಾರು ಈ ಬಿಜೆಪಿಗೆ ಅವ್ರ ಮಖ ನೋಡಿ ಓಟ್ ಕೊಡ್ರಿ ಅಂತ ಯಾರು ಕೇಳ್ತಾ ಇಲ್ಲ. ನಮ್ಮ ಸಾಧನೆಗಳನ್ನ ನೋಡ್ರಿ ಓಟ್ ಕೊಡ್ರಿ ಅಂತ ಅವ್ರು ಯಾರು ಸಹ ಕೇಳ್ತಾ ಇಲ್ಲ. ಇಬ್ಬರೇ ಮೋದಿ ನೋಡ್ರಿ ಓಟ್ ಕೊಡ್ರಿ, ಮೋದಿ ಮೋದಿ ಏನ್ ನೋಡಿ ಓಟ್, ಏನು ಮೋದಿ ಸಾಧನೆ ಆದ್ರೂ ಏನು? ಆದ್ರೆ ನಮ್ಮ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಸೋನಿಯಾ ಗಾಂಧಿ ಅವರು ಇರ್ಬೋದು, ನಮ್ಮನ್ನ ನೋಡಿ ಓಟ್ ಕೊಡ್ರಿ ಅಂತಲ್ಲ. ಈ ದೇಶದ ರಕ್ಷಣೆಗೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನ ಕೊಡ್ರಿ, ಈ ಸುಳ್ಳುಗಾರರನ್ನ ಮನೆ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ರಿ ಅಂತ ಹೇಳಿ ಇವತ್ತು ರಾಹುಲ್ ಗಾಂಧಿ ಅವರು ಕರೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಏನಾದ್ರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ರೈತರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತ ಹೇಳಿ ಇವತ್ತು ಈಗಾಗಲೇ ನಮ್ಮ ನಾಯಕರು ಘೋಷಣೆಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಒಂದು ವರ್ಷಕ್ಕೆ ಪ್ರತಿ ಹೆಣ್ಮಕ್ಳಿಗೆ, ಬಡವರಿಗೆ ಒಂದು ಲಕ್ಷ ರೂಪಾಯಿ ನಾವು ಸಹಾಯಧನವನ್ನ ಕೊಡ್ತೀವಿ ಅಂತ ಸಹ ಘೋಷಣೆ ಮಾಡಿದ್ದಾರೆ. ಇನ್ನು ಹಂತ ಹಂತವಾಗಿ ಗ್ಯಾರಂಟಿಗಳನ್ನ ಕೊಡೋದ್ರ ಮುಖಾಂತರ ಖಂಡಿತ ಇವರಂಗೆ ಸುಳ್ಳನ್ನು ಹೇಳಲ್ಲ. ಈಗೇನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಯಾವ ರೀತಿ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕ್ ಗಾಂಧಿ ಅವರು ಇವತ್ತು ಕೊಟ್ಟ ಮಾತಿನಿಂದ ಖಂಡಿತ ನಡೆದೇ ನಡೀತಾರೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಖಂಡಿತ ಅವ್ರು ಹೇಳಿದ ಮಾತುಗಳನ್ನ, ಅವ್ರು ಹೇಳಿದ ಒಂದು ಭರವಸೆಗಳನ್ನ ಜನಗಳಿಗೆ ತಲುಪಿಸಕ್ಕಂತ ಕೆಲಸವನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಇವತ್ತು ಮನೆ ಮನೆಗೆ ಹೋಗಿ ಜನಗಳಿಗೆ ಇವತ್ತು ನಮ್ಮ ಪಕ್ಷದ ಸಿದ್ಧಾಂತ, ಕಾರ್ಯಕ್ರಮಗಳನ್ನ ತಿಳಿಸೋದ್ರ ಮುಖಾಂತರ ಇವತ್ತು ಮತದಾರರನ್ನ ಮನವೊಲಿಸಿ ಏನು ಏಳನೇ ತಾರೀಕು ನಡೆಯತಕ್ಕಂತ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಗುರುತಾದ ಹಸ್ತದ ಗುರುತಿಗೆ ತಮ್ಮೆಲ್ಲರ ಅಮೂಲ್ಯವಾದ ಮತವನ್ನ ನಮ್ಮ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಕೊಡುವ ಮುಖಾಂತರ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೀನಿ. ನಮ್ಮ ಅಭ್ಯರ್ಥಿಗಳು ತಮಗೆ ಚಿರಪರಿಚಿತ ಅಭ್ಯರ್ಥಿಗಳು. ಈ ಬಹಳಷ್ಟು ಜನ ಯಾರೋ ನಿನ್ನೆ ಮೊನ್ನೆ ಪೇಪರ್ ಹೇಳಿದ್ರು ಅಭ್ಯರ್ಥಿಗಳಿಗೆ ಹಳ್ಳಿಗಳು ಗೊತ್ತಿಲ್ಲ, ಜನಗಳು ಪರಿಚಯ ಇಲ್ಲ ಅಂತ ಹೇಳಿ. ತಮಗೆ ಗೊತ್ತಿದೆ, ಕಳೆದ ಮೂರು ಲೋಕಸಭಾ ಚುನಾವಣೆಗಳಲ್ಲಿ ನಮ್ಮ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ನಾಯಕರು ಈ ಒಂದು ಲೋಕಸಭೆ ಅಭ್ಯರ್ಥಿಗಳಾದ್ರು. ಆ ಎಲ್ಲಾ ಚುನಾವಣೆಯಲ್ಲೂ ಸಹ ಪ್ರತಿ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿಗೂ ಸಹ ಬಂದು ಮತಯಾಚನೆ ಮಾಡಿರ್ತಕ್ಕಂಥದ್ದು ನಮ್ಮ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು. ಇವತ್ತು ಅದನ್ನು ಮರೆತು ಜನ ಏನೇನೋ ಮಾತಾಡೋಣ ಆಡ್ತಿದ್ದಾರೆ. ಇವತ್ತು ಅವ್ರ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ಯಾರಿಗೂ ಇಲ್ಲ. ಯಾಕೆಂದ್ರೆ ಅಷ್ಟು ಚಿಂತನಶೀಲವಾಗಿ ಇವತ್ತು ಯಾವ ತಾಲೂಕಿನಲ್ಲಿ ನಾನು ಈ ದಾವಣಗೆರೆ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದರೆ ನಾನು ಯಾವ ರೀತಿ ಈ ಒಂದು ಜಿಲ್ಲೆಯನ್ನ ಅಭಿವೃದ್ಧಿಯನ್ನ ಮಾಡಬೇಕು, ಆ ತಾಲೂಕಿನಲ್ಲಿ ಏನ್ ಸಮಸ್ಯೆ ಇದೆ, ಆ ತಾಲೂಕಿಗೆ ಏನು ನಾನು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ನಾಯಕರುಗಳ ಜೊತೆಗೆ ನಮ್ಮೆಲ್ಲರ ಜೊತೆಗೂ ಚರ್ಚೆಯನ್ನು ಮಾಡಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಈಗಾಗಲೇ ಒಂದು ಅವ್ರದೇ ಆದ ಒಂದು ರೂಪುರೇಷೆಗಳನ್ನ ಅವರು ತಯಾರು ಮಾಡ್ಕೊಂಡಿದ್ದಾರೆ. ಈಗ ಎತ್ತನೆ ಮಾಡೋಕ್ಕಿಂತ ಹೀಗೆ ಎಲ್ಲದಂತೂ ಶತಸಿದ್ಧ. ಹೀಗೆ ನಾವು ಆ ರೂಪುರೇಷೆಗಳನ್ನ ಮಾಡೋದ್ರ ಮುಖಾಂತರ ಈ ತಾಲೂಕಿನಲ್ಲಿ ಏನೇನು ಒಂದು ಕಾರ್ಯಕ್ರಮಗಳನ್ನ ಕೆಲಸಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗಾಗಲೇ ಒಂದು ಆ ಒಂದು ರೂಪುರೇಷೆಗಳನ್ನ ಮಾಡಿಕೊಂಡು ಬರೀ ನಮ್ಮ ತಾಲೂಕಲ್ಲ, ಇಡೀ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಂಟು ತಾಲೂಕಿನಲ್ಲೂ ಸಹ ಆ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಯೋಜನೆಗಳನ್ನ ಹಾಕೊಂಡಿದ್ದಾರೆ. ಇಂಥ ಒಬ್ಬ ಚಿಂತನಶೀಲ ವ್ಯಕ್ತಿಗಳು ಇವತ್ತು ಬಡವರ ಪರವಾಗಿ ಅವರು ನಮ್ಮ ಎಸ್ ಎಸ್ ಎನ್ ಟ್ರಸ್ಟ್ ಇಂದ ಸಾಕಷ್ಟು ಜನಗಳಿಗೆ ಹೆಲ್ತ್ ಕೇರ್ ಇಂದ ಸಾಕಷ್ಟು ಕೆಲಸಗಳನ್ನ ಈಗಾಗಲೇ ದಾವಣಗೆರೆ ಸುತ್ತಮುತ್ತ ದಾವಣಗೆರೆ ನಗರದಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ. ಅಲ್ಲಿ ಪ್ರತಿಯೊಂದು ಮನೆ ಮನೆ ಮಾತಾಗಿದ್ದಾರೆ. ಅಂತ ಒಬ್ಬ ಅಭ್ಯರ್ಥಿ ಇವತ್ತು ನಮಗೆ ಒಳ್ಳೆ ಅಭ್ಯರ್ಥಿಗಳು ಸಿಕ್ಕಿದ್ದಾರೆ. ಜೊತೆಗೆ ನಮ್ಮ ನಾಯಕರು ಸಹ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಹಿರಿಯಾದ ಶಾಮನೂರು ಶಿವಶಂಕರಪ್ಪನವರು ಶಾಸಕರಿದ್ದಾರೆ, ನಮ್ಮ ಶಾಂತಗೌಡರು ಸಹ ಇವತ್ತು ನಮ್ಮ ತಾಲೂಕಿನಲ್ಲಿ ಶಾಸಕರಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಿದ್ದಾರೆ. ಇವರೆಲ್ಲ ಜೊತೆಗೂಡಿ ನಮ್ಮ ತಾಲೂಕಿನಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಮತ್ತೆ ಜಿಲ್ಲೆಯಲ್ಲೂ ಸಹ ಒಂದು ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಶಕ್ತಿ ಬೇಕು ಅಂದ್ರೆ ಇವತ್ತು ನಮ್ಮ ಅಭ್ಯರ್ಥಿಗಳನ್ನ ನಾವು ಕಡ್ಡಾಯವಾಗಿ ಇವತ್ತು ಪಣ ಕೊಟ್ಟು ಇವತ್ತು ಅವ್ರನ್ನ ಗೆಲ್ಲಿಸ್ಕೊಂತ ಕೆಲಸವನ್ನ ಇವತ್ತು ನಮ್ಮ ಕಾರ್ಯಕರ್ತರು ಮಾಡಬೇಕಾಗಿದೆ. ಈ ಬಿಜೆಪಿ ಅವರ ಸುಳ್ಳು ಮಾತುಗಳಿಗೆ, ಸುಳ್ಳು ಭರವಸೆಗೆ ತಾವು ಯಾರು ಸಹ ಕಿವಿಗೊಡದೆ ಇವತ್ತು ಯಾವುದೇ ಒಂದು ನಾನು ಎಲ್ಲಾ ಜಾತಿ ಒಂದು ವರ್ಗದವರಿಗೂ ಸಹ ವಿನಂತಿಯನ್ನು ಮಾಡ್ತೀನಿ, ಯಾರು ಸಹ ಯಾರೇ ಒಬ್ಬ ವ್ಯಕ್ತಿಯಿಂದ ಜಾತಿಯಲ್ಲಿ ಹುಟ್ಟಬೇಕಂತ ಏನು ಅರ್ಜಿ ಹಾಕಿದಿರಲ್ಲ. ಹಾಗಾಗಿ ಯಾರು ಸಹ ಇವತ್ತು ಜಾತಿಯನ್ನು ನೋಡದೆ ನೀತಿಯಿಂದ ಇವತ್ತು ನಮ್ಮ ಕೆಲಸವನ್ನ ಯಾರು ಮಾಡ್ತಾರೆ, ಅಭಿವೃದ್ಧಿಯನ್ನ ಮಾಡ್ತಾರೆ, ಅವ್ರಿಗೆ ನಾವು ಗೆಲ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ಬೇಕಾಗುತ್ತೆ ಅನ್ನೋ ಮಾತನ್ನ ನಾನು ವಿನಯಪೂರ್ವಕವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಇವತ್ತು ಬಹಳಷ್ಟು ಜನ ಪಕ್ಷದಲ್ಲೇ ಇರ್ತಾರೆ, ಈಗ ಒಂದು ಪಕ್ಷ ರಾಘವಂತಾಗೆ ನಮ್ ಜೊತೆಗೆ ಇರ್ತಾರೆ, ರಾತ್ರಿ ಮತ್ತೆ ಇನ್ನೊಂದು ಪಕ್ಷ ಇರ್ತಾರೆ. ಇಂಥ ಒಂದು ದ್ರೋಹವನ್ನ ಇವು ಯಾರು ಸಹ ಮಾಡಬಾರ್ದು ಅಂತೇಳಿ ನಾನು ವಿನಂತಿಯನ್ನ ಮಾಡ್ತೀನಿ. ಯಾಕಂದ್ರೆ ಇವತ್ತು ಬೆನ್ನಿ ಚೂರಿ ಹಾಕೋರು ಬೇಕಾದ್ರೆ ಎದುರಿ ಬರ್ಲಿ, ನಾವು ಎದುರಿಸ್ಬೋದು, ಹಿಂದಿದ್ರೆ ನಾವು ಎದುರ್ಸಕ್ಕಾಗಲ್ಲ. ದಯಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಎತ್ತ ತಾಯಿ ಇದ್ದಂತೆ. ಇವತ್ತು ನಾವೇನಾದ್ರು ಪಕ್ಷಕ್ಕೆ ಮೋಸ ಮಾಡಿದ್ರೆ, ಅಭ್ಯರ್ಥಿ ಮೋಸ ಮಾಡಿದ್ರೆ ನಾವು ನಮ್ಮ ಎತ್ತ ತಾಯಿಗೆ ದ್ರೋಹ ಬಗೆದಂಗೆ. ಇದನ್ನ ಅರ್ಥ ಮಾಡ್ಕೊಂಡು ಇವತ್ತು ನಮ್ಮ ಕಾರ್ಯಕರ್ತರು, ಮುಖಂಡರು ಇವತ್ತು ರಾತ್ರಿ ಒಂದ್ ಪಕ್ಷ ಹಗಲು ಒಂದ್ ಪಕ್ಷ ಬಿಡಬೇಕು. ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ, ಈ ಜಿಲ್ಲೆಯ ಅಭಿವೃದ್ಧಿ ಕಡೆಗೆ ಒಂದು ಒತ್ತನ್ನ ಕೊಡಬೇಕು. ಇದು ಎಲ್ಲದರ ಜೊತೆಗೆ ಈ ಬಿಜೆಪಿಯವರು ಈ ಬಿಜೆಪಿಯನ್ನ ಈ ದೇಶದಲ್ಲಿ ಕಿತ್ತು ಒಗಿಲೇಬೇಕಾಗಿದೆ. ಯಾಕೆಂದ್ರೆ ಇವತ್ತು ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೇವೆ ಅಂತ ಹೊರಟಿರ್ತಕ್ಕಂಥವ್ರು, ಮೀಸಲಾತಿಯನ್ನೇ ತೆಗಿಬೇಕಂತ ಹೊರಟಿರ್ತಕ್ಕಂಥ ಇವರು ಇವ್ರು ಇವತ್ತೆಲ್ಲ ಬಹಳಷ್ಟು ಮಸಲತ್ತುಗಳು ಮಾಡ್ಕೊಂಡ್ರೆ ಇವತ್ತು ನೀವು ಯಾರು ಮೀಸಲಾತಿಯಲ್ಲಿ ಬಂದಿರ್ತಕ್ಕಂಥ ಇವತ್ತು ಯೋಚನೆ ಮಾಡ್ಬೇಕು. ಇವತ್ತು ಏನ್ ನೀವು ಮೀಸಲಾತಿ ತಗೊಂಡು ಇವತ್ತು ನಿಮ್ಮ ಮಕ್ಕಳನ್ನ ಶಾಲಾ ಕಾಲೇಜಲ್ಲಿ ಓದಿಸ್ತಾ ಇದ್ದೀರಿ, ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಆಗಿದ್ದೀರಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷಗಳಾಗಿದ್ದೀರಿ. ಈ ಮೀಸಲಾತಿಗಳು ಹೋದ್ರೆ ನಿಮ್ ಪರಿಸ್ಥಿತಿ ಎಲ್ಲಿ ಬರ್ಬೋದು ಅನ್ನೋದನ್ನ ಇವತ್ತು ಮೀಸಲಾತಿ ಇದ್ದೇ ನಾವು ಇವತ್ತು ಹೋರಾಟ ಮಾಡಬೇಕು. ಮೀಸಲಾತಿಗಳನ್ನ ತೆಗೆದ್ರೆ ನಾವು ಏನಾಗ್ತೇವೆ ಅನ್ನೋದನ್ನ ಇವತ್ತು ಜನ ಮತದಾರರು ಅರ್ಥ ಮಾಡ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡ್ಬೇಕಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮೀಸಲಾತಿಯನ್ನ ಕೊಟ್ಟಂತವ್ರು ಕಾಂಗ್ರೆಸ್ನವರು. ಇವತ್ತು ರಾಜೀವ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಇವತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ಗಳಿಗೆ ಏನು ಮೀಸಲಾತಿಗಳನ್ನ ಕೊಟ್ಟು ಇವತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ಗಳನ್ನ ಚುನಾವಣೆ ಮಾಡಬೇಕು ಅಂತ ಹೇಳಿ ಆದೇಶನ ಮಾಡಿ ಇವತ್ತೆಲ್ಲರಿಗೂ ಸಹ ತಳಮಟ್ಟದಿಂದ ಸ್ಥಳೀಯವಾಗಿ ಅಧಿಕಾರ ಕೊಟ್ಟಂತ ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಜನಗಳ ಕೈಗೆ ಅಧಿಕಾರವನ್ನು ಕೊಡ್ತಕ್ಕಂಥ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಇದನ್ನ ಇವತ್ತು ಈ ದೇಶದಲ್ಲಿ, ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ರೆ ಇವತ್ತು ಜನಗಳ ಪರವಾಗಿ ಒಂದು ಕೆಲಸವನ್ನ ಮಾಡ್ತಾರೆ. ಇದನ್ನ ಜನಗಳಿಗೆ ತಿಳಿಸ್ಬೇಕು. ನಮ್ಮ ಹದಿನೆಂಟರಿಂದ ಮೂವತ್ತೈದು ವರ್ಷದ ಯುವಕರಿಗೆ ಒಂದು ಮನವರಿಕೆಯನ್ನ ಮಾಡಿಕೊಡ್ಬೇಕಾಗತ್ತೆ ಅಂತ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡಿ.